Hello everyone, welcome to Shilpa vlog. ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬವನ್ನು ಹೇಗೆಲ್ಲ ಆಚರಿಸಿದೆ, ಎಷ್ಟು ಸಿಂಪಲ್ ಆಗಿ ಡೆಕೋರೇಷನ್ ಎಲ್ಲ ಮಾಡಿದೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಫಸ್ಟು ಒಂದು ಕಲಸನ ಇಟ್ಟು ಅದರೊಳಗಡೆ ನೀರನ್ನ ತುಂಬಿ ಅದಕ್ಕೆ ನಿಮಗೆ ಬೇಕಾದಂಥ ಡ್ರೈ ಫ್ರೂಟ್ಸ್ನೆಲ್ಲ ಹಾಕ್ಬೋದು. ಆದರೆ ನಾನು ಇಲ್ಲಿ ಅರಿಶಿನ, ಕುಂಕುಮ, 10 ರೂಪಾಯಿ ಗೋಲ್ಡ್ ಕಾಯಿನು ಹಾಗೆ ಹೂವು ಅಷ್ಟನ್ನೇ ಹಾಕಿರೋದು. ಅದಾದಮೇಲೆ ಎಲ್ಲ ಹಣ್ಣುಗಳನ್ನು ಸಹ 5 ಥರ ಹಣ್ಣುಗಳಿತ್ತು, ಅದನ್ನೆಲ್ಲ ಸಹ ಒಂದು ಪ್ಲೇಟಲ್ಲಿ ಇಟ್ಟಾಯಿತು. ನಂತರ ತೆಂಗಿನಕಾಯಿನ ನಾನು ರಾತ್ರಿಯೇ ಅರಿಶಿನ ಎಲ್ಲ ಹಚ್ಚಿ ಇಟ್ಟಿದ್ದೆ. ಯಾಕಂದರೆ ಬೆಳಗ್ಗೆ ಆದರೆ ಎಲ್ಲ ಹಾಳೋಗ್ಬಿಡುತ್ತೆ, ನೀಟಾಗಿ ಕೂರಲ್ಲ ಅಂತೇಳಿ ನೈಟೇನೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದೆ. ಅದಾದಮೇಲೆ ಕಳಸಕ್ಕೆ ಎಲೆನ ಹಾಕಿದ್ದೀನಿ. 5 ಹಾಕ್ಬೋದು, 3 ಹಾಕ್ಬೋದು. 5 ಹಾಕಿದ್ರೆ ಸೀರೆ ಉಡ್ಸೋಕ್ಕೆ, ಇದು ಬ್ಲೌಸ್ ಪೀಸ್ನ ಉಡ್ಸೋಕ್ಕೆ ಕಷ್ಟ ಆಗುತ್ತೆ ಅಂತ 3 ಹಾಕಿದ್ದೀನಿ. ಅದಾದಮೇಲೆ ಅದರೊಳಗಡೆ ಕಾಯಿನ ಇಟ್ಟು ಹಿಂದ್ಗಡೆ ಒಂದು ಪೈಪಿಗೆ ದಾರ ಎಲ್ಲ ಕಟ್ಟಿ ನಾನು ಸ್ಟಿಕ್ ಬದಲು ಒಂದು ಪೈಪನ್ನ ಯೂಸ್ ಮಾಡಿ ಕಟ್ತಾಯಿದ್ದೀನಿ. ನೈಟೇನೆ ಬ್ಲೌಸ್ ಪೀಸ್ನ ನೆರಿಗೆ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅದು ವೀಡಿಯೋ ಆಗಿದೆ, ಆದರೆ ಅರ್ಧಕ್ಕೆ ಕಟ್ಟಾಗಿಬಿಟ್ಟಿತ್ತು, ನೋಡಿರಲಿಲ್ಲ. ಸೊ ಅದಕ್ಕೆ ವೀಡಿಯೋ ಹಾಕಲಿಲ್ಲ ಅದು. ಅದಾದಮೇಲೆ ಲಕ್ಷ್ಮಿನ ಕೂರ್ಸಾಯಿತು. ಅದು ಬ್ಲೌಸ್ ಪೀಸಲ್ಲಿ ನಾನು ನೆರಿಗೆನ ಮಾಡಿ ಉಡ್ಸಿದ್ದಾಯಿತು. ಈಗ ಗೆಜ್ಜೆ ವಸ್ತ್ರನ ಹಾಕ್ತಾಯಿದ್ದೀನಿ. ಲಕ್ಷ್ಮಿಗೆ ತುಂಬ ಪ್ರಿಯವಾದದ್ದು ಗೆಜ್ಜೆ ವಸ್ತ್ರ. ನಾವು ಯಾವುದು ಒಡವೆ ಹಾಕ್ತೀವೋ ಬಿಡ್ತೀವೋ, ಆದರೆ ಗೆಜ್ಜೆ ವಸ್ತ್ರ ಅಂತೂ ಹಾಕಲೇಬೇಕು, ತುಂಬ ಇಷ್ಟ ಆಗುತ್ತೆ. ಇನ್ನು ಅದಾದಮೇಲೆ ಲಕ್ಷ್ಮೀ ದೇವಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕಾಯಿತು. ಹೂ ಮುಡಿಸಿ ಬಳೆ ಹಾಕಿ ರೆಡಿ ಮಾಡಿದ್ದಾಯಿತು. ನಂತರ ನಾನು ಸಹ ಪೂಜೆನ ಮಾಡಿದೆ. 9 ಥರದ ತಟ್ಟೆಗಳನ್ನ ನಾನು ಇಲ್ಲಿ ಮಡಗಿದ್ದೆ. ಸ್ವೀಟ್ ಒಬ್ಬಟ್ಟು, ಕರ್ಜಿಕಾಯಿ, ರವೆ ಉಂಡೆ, ಹಾಗೆ ಹಣ್ಣುಗಳು, 5 ಥರದ ಹಣ್ಣುಗಳು, ಇನ್ನು ಬಾಗಿನ, ಅರಿಶಿನ, ಕುಂಕುಮ, ಎಲೆ ಅಡಿಕೆ, ಹೂವು, ಹಣ್ಣು ಅಂತ ಹೇಳಿ ಎಲ್ಲ 9 ಥರ ತಟ್ಟೆ ಆಗಿತ್ತು. ಇದಾದಮೇಲೆ ನಾನು ಬೇಗ ಪೂಜೆ ಮುಗಿಸಿ, ಇಲ್ಲಿ ಮಕ್ಕಳಿರೋದ್ರಿಂದ ತುಂಬ ಬೇಗನೆ ಮಾಡಬೇಕು, ಇಲ್ಲಾಂದರೆ ಮಕ್ಕಳು ಬಂದು ಡಿಸ್ಟರ್ಬ್ ಮಾಡ್ತಾನೆ ಇರ್ತಾರೆ. ರಂಗೋಲಿನೆಲ್ಲ ನನ್ನ ಮಗ ಅಳಿಸಿದ್ದಾಯಿತು. ಪೂಜೆ ಮಾಡೋಕ್ಕೆ ಮುಂಚೆನೇ ಬಂದು ಅಳಿಸ್ದ. ಇದು ನನ್ನ ಸಿಂಪಲ್ ವರಮಹಾಲಕ್ಷ್ಮಿ ಹಬ್ಬ ಆಗಿತ್ತು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಾನು ಅದು ಬೆಳ್ಳಿ ಮುಖವಾಡ ಇನ್ನೂ ತೊಗೊಂಡಿಲ್ಲ, ಯಾಕೋ ಇನ್ನೂ ಒದ್ಗೆ ಎಲ್ಲ ತೊಗೋಬೇಕು ತೊಗೋಬೇಕು ಅಂತ ಅನ್ಕೋತಾ ಇದ್ದೀನಿ, ತೊಗೊಳಕ್ಕಾಗ್ತಾಯಿಲ್ಲ. ಹೋದ ವರ್ಷ ಪ್ರತಿ ವರ್ಷವೂ ಏನಾದರೂ ತೊಗೋತಾ, ಬೆಳ್ಳಿ ದೀಪ ಆಗಿದೆ, ಈಗ ಅರ್ಶಿನ ಕುಂಕುಮದ ಬಟ್ಲು ತೊಗೊಂಡಿದ್ದೀನಿ. ನೆಕ್ಸ್ಟು 5 ವರ್ಷ ಕರೆಕ್ಟಾಗಿ ನಾನು ಬೆಳ್ಳಿ ಮುಖವಾಡ ತೊಗೊಂಡು ಅದಕ್ಕೆ ಸೀರೆನೂ ಸಹ ಉಡಿಸಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫಸ್ಟು ಸ್ಟಾರ್ಟಿಂಗ್ ಏನೂ ಗೊತ್ತಿಲ್ಲದೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಮಾಡ್ತಾಯಿದ್ದೀನಿ ಸ್ಟಾರ್ಟಿಂಗ್ ಅಂತ. ಈಗ 2-3 ವರ್ಷದಿಂದ ಅದೇ ಆಗಿದೆ. ನೆಕ್ಸ್ಟು ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಇಲ್ಲಿ ಮುಗಿಸ್ಕೊಂಡು ನಮ್ಮ ಅಮ್ಮ ಮನೆಗೆ ಹೋದೆ. ಅಮ್ಮ ಮನೇಲಿ ಈ ವರ್ಷ ಕಳಸ ಏನು ಕೂರಿಸಿರಲಿಲ್ಲ, ಹಾಗೆ ಸಿಂಪಲಾಗಿ ಪೂಜೆ ಮಾಡಿದರು. ಸೊ ಅಮ್ಮ ಮನೆಯದು ಸಹ ವೀಡಿಯೋ ಮಾಡಿ ಹಾಕಿದ್ದೀನಿ. ಈ 2 ವೀಡಿಯೋನು ನಿಮ್ಗೆ ಇಷ್ಟ ಆದರೆ ನಮ್ಮ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಮ್ಮನ ಮನೇಲೂ ಹೋಗಿ ಸಹ ರೆಡಿ ಎಲ್ಲ ಮಾಡಿ ನೀಟಾಗಿ ಅಮ್ಮನ ಮನೇಲೂ ಸಹ ಹೋಗಿ ಪೂಜೆ ಮಾಡಿದ್ದಾಯಿತು. ಸೊ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ಹಬ್ಬ ಹೇಗಾಯಿತು ಅಂತ ತಿಳಿಸಿ ಕಮೆಂಟ್ ಮೂಲಕ. Thank you. ನನ್ನ ಮಗನಿಗೆ ತುಂಬ ದಿನದಿಂದ ಹುಡುಗಿ ಡ್ರೆಸ್ ಹಾಕಬೇಕು ಅಂತ ಆಸೆ ಇತ್ತು, ಆದರೆ ಹಾಕೋಕ್ಕಾಗೇ ಇರಲಿಲ್ಲ. ಇವತ್ತು ಹೇಗೋ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಂತ ಹೇಳ್ಬಿಟ್ಟು ಅವನಿಗೂ ಫ್ರಾಕ್ ಹಾಕಿ ರೆಡಿ ಮಾಡಿ ವಿಡಿಯೋ ಮಾಡಿದ್ದಾಯಿತು. ಅವನು ಸಹ ದೇವ್ರಿಗೆಲ್ಲ ಕೈ ಮುಗಿದು ತುಂಬ ಖುಷಿ ಆಯಿತು. ಹುಡುಗಿ ಥರನೇ ಕಾಣ್ತಾ ಇದ್ದ. ಹೇಗೆ ಕಾಣ್ತಾ ಇದ್ದಾನೆ ಅಂತ ನೀವು ಸಹ ತಿಳಿಸಿ.